ನಮಸ್ಕಾರ ಫ್ರೆಂಡ್ಸ್, ಇವತ್ತಿನ ಟಾಪಿಕ್ ಪೊರಕೆ ಹೇಗೆ ಬಳಸಬೇಕು, ಹೇಗೆ ಬಳಸಬಾರದು ನೋಡೋಣ ಬನ್ನಿ. ಪೊರಕೆಯ ಬಗ್ಗೆ. ಪೊರಕೆಯನ್ನು ನಾವು ಲಕ್ಷ್ಮೀ ಸ್ವರೂಪವೆಂದು ಕರೆಯುತ್ತೇವೆ. ಹಾಗಾಗಿ ಪೊರಕೆಯನ್ನು ಕಾಲಿನಿಂದ ಒದೆಯಬಾರದು. ಪೊರಕೆಯನ್ನು ಯಾರಿಗೂ ಕಾಣದ ಹಾಗೆ ಗುಡಿಸುವ ಮೇಲಭಾಗದಲ್ಲಿ ಇರಬೇಕು. ಪೊರಕೆಯನ್ನು ಯಾರಿಗೂ ಹೊಡೆಯಲು ಬಳಸಬಾರದು. ಕೆಲವರಿಗೆ ಕೋಪ ಬಂದರೆ ಮಕ್ಕಳ ಮೇಲೆ ಹೊಡೆಯಲು ಹೋದಾಗ ಪೊರಕೆಯನ್ನು ಬಳಸಿ ಹೊಡೆಯಲು ಹೋಗುತ್ತಾರೆ. ಹೀಗೆ ಮಾಡಬಾರದು. ಪೊರಕೆಯನ್ನು ಮಂಗಳವಾರ ಮತ್ತು ಶುಕ್ರವಾರ ಮನೆಗೆ ತಂದರೆ ಮನೆಗೆ ಲಕ್ಷ್ಮಿ ಆಗಮನ ಆಗುತ್ತಾಳೆ. ನಾವು ಏನಾದರೂ ಮನೆ ಖಾಲಿ ಮಾಡುವ ಸಮಯದಲ್ಲಿ ಬಳಸಿದ ಪೊರಕೆಯನ್ನು ಹೊಸ ಮನೆಗೆ ತೆಗೆದುಕೊಂಡು ಹೋಗಬಾರದು. ಕೆಲವು ಜನ ತಿಂದಿದ ಎಂಜಲನ್ನು ಬಟ್ಟೆಯಲ್ಲಿ ಒರೆಸದೆ ಪೊರಕೆಯನ್ನು ಗುಡಿಸಲು ಬಳಸುತ್ತಾರೆ. ಹೀಗೆ ಮಾಡಬಾರದು. ಮನೆಯಿಂದ ಯಾರಾದರೂ ಹೊರಗಡೆ ಹೋದಾಗ ಕಸವನ್ನು ಗುಡಿಸಬಾರದು. ಹೀಗೆ ಮಾಡಿದರೆ ಅವರಿಗೆ ಏನಾದರೂ ತೊಂದರೆ ಮತ್ತು ಹೋಗಿದ ಕೆಲಸ ಆಗುವುದಿಲ್ಲ. ಇಷ್ಟವಾದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you.